Om Vyasa T V ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತಿನ ದಿನ ನಾನು ನಿಮಗೆ ಮುದ್ರಾಯೋಗದಲ್ಲಿ ತಿಳಿಸ್ತಾ ಇರುವಂತಹ ಟಾಪಿಕ್ ಯಾವುದಪ್ಪ ಅಂತಂದ್ರೆ ಅದೇ O C D problem. So ಏನಪ್ಪ ಓ ಸಿ ಡಿ ಪ್ರಾಬ್ಲಮ್ ಅನ್ನೋದಾದ್ರೆ ಅಬ್ಸೆಸ್ ಅಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಅಂತನ್ಬಿಟ್ಟು ನಾವು ಇದನ್ನ ಹೇಳ್ತೀವಿ. ಸೊ ಏನಪ್ಪ ಹಿಂಗಂದ್ರೆ ಏನು ಅಂತ ಅನ್ನೋದಾದ್ರೆ ನೋಡಿ, ನಮ್ಮ ನಿಮ್ಮಲ್ಲಿ ಈ ಥರ ಪ್ರಾಬ್ಲಮ್ಸ್ ಇರೋರು ಎಷ್ಟೊಂದು ಜನ ಇರ್ತಾರೆ. ಒಂದೊಂದ್ಸತಿ ನಾವೇ ಆಗಿರ್ತೀವಿ. ಯಾವ ಥರ ಪ್ರಾಬ್ಲಮ್ ಇರುತ್ತೆ ಅಂದ್ರೆ, ಒಂದೇನಾದ್ರು ಕ್ಲೀನ್ ಮಾಡ್ತಾ ಇದ್ವಿ ಅಂದ್ರೆ ಕ್ಲೀನ್ ಮಾಡ್ತಾನೆ ಇರ್ತೀವಿ, ಕ್ಲೀನ್ ಮಾಡ್ತಾನೆ ಇರ್ತೀವಿ, ಅಲ್ಲಿ ಏನ್ ಬರುತ್ತೋ ಇದು ಬರುತ್ತೋ ಅಂತನ್ಬಿಟ್ಟು ಮಾಡೋ ಕೆಲಸ ಮಾಡ್ತಾನೆ ಇರ್ತೀವಿ. ಸೊ ಈ ಥರದ್ದು ಏನಾಗುತ್ತೆ ಅಂದ್ರೆ, ಈಗ ಸಹಜವಾಗಿ ಕೆಲವೊಂದು ಕೆಲಸಗಳನ್ನ ಮಾಡ್ತಾ ಮಾಡ್ತಾ ಇತ್ತು ಅಂತಂದ್ರೆ ಸಹಜವಾಗಿರುತ್ತೆ. ಬಟ್ ಯಾವಾಗ ಅದು ಪ್ಯಾನಿಕ್ ಆಗಿರ್ಬೋದು, ಆಂಗ್ಸೈಟಿಗೆ ಆಗಿರ್ಬೋದು, ಅದು ತಿರುಗುತ್ತೋ ಸೊ ಅದನ್ನ ಓ ಸಿ ಡಿ ಪ್ರಾಬ್ಲಮ್ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಇದು ಕೇವಲ ಇದಿಷ್ಟಕ್ಕೆ ಸಂಬಂಧಪಟ್ಟಿದ್ದಲ್ಲ. ಕೆಲವ್ರಿಗೆ ಏನಾಗುತ್ತೆ ಅಂತಂದ್ರೆ, ಏನಾದ್ರು ಒಂದ್ ಕೆಲಸ ಮಾಡಕ್ ಹೋದ್ರೆ ಫಸ್ಟ್ ಅವ್ರಿಗೆ ಬರೋದೇ ನೆಗೆಟಿವ್ ಥಿಂಕಿಂಗ್. ಅಲ್ಲಿ ಹಿಂಗಾಗೋಗ್ಬಿಡುತ್ತೆ, ಈ ತರ ಆಗೋಗ್ಬಿಡುತ್ತೆ, ಹಿಂಗಾಗುತ್ತೆ ಆಗುತ್ತೆ ಅನ್ನೋ ಒಂದು ಪ್ಯಾನಿಕ್ ಅಂಡ್ ಆಂಗ್ಸೈಟಿ ಅನ್ನೋದು ಅವ್ರ ಮೈಂಡ್ಗೆ ಬರ್ತಾನೆ ಇರುತ್ತೆ. ಸೊ ಅಷ್ಟೇ ಅಲ್ಲ, ಒಂದ್ ಕಡೆ ನಡೀತಾ ಇದ್ರು ಅಂತಂದ್ರೆ ಇಲ್ಲಿ ನಾನು ಬಿದೋಗ್ತೀನಿ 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 ಅಂತ ಥಿಂಕ್ ಮಾಡ್ತಾನೆ ಇರ್ತಾರೆ, ಅವ್ರ ಕೊನೆಗೆ ಬಿದ್ದೋಗೋ ಥರನೇ ಆಗುತ್ತೆ. ಸೊ ಈ ರೀತಿಯಾದ ಒಂದು ಸಮಸ್ಯೆ ಏನಾಗಿದೆ ಅಂತಂದ್ರೆ ನೋಡಿ, ಸಾಮಾನ್ಯವಾಗಿ ಮನುಷ್ಯನಿಗೆ ನೆಗೆಟಿವ್ ಪಾಸಿಟಿವ್ ಥಿಂಕಿಂಗ್ ಬರೋದು ಸಹಜವಾಗಿದೆ. ಒಂದು ವಿಷಯದ ಕುರಿತಾಗಿ, ಒಂದು ಘಟನೆ ಕುರಿತಾಗಿ ಸಹಜವಾಗಿ ನೆಗೆಟಿವ್ಸ್ನ ಥಿಂಕ್ ಮಾಡೋದು ಸಹಜತೆ ಆಗಿದೆ. ಬಟ್ ಯಾವಾಗ ಆ ಒಂದು ಸಹಜತೆ ಅನ್ನೋದು ಅಸಹಜತೆ ಆಗಿ ಸೊ ಅದು ಪ್ಯಾನಿಕ್ಕು ಆಂಗ್ಸೈಟಿಗೆ ತಿರುಗಿ ಅದು ಬೇರೆಯವ್ರಿಗೂ ಹಾನಿ ಮಾಡುವಂತ ಮಟ್ಟಕ್ಕೆ ಅವರು ಮೆಂಟಲಿ ಒಂದು ಡಿಸ್ಟರ್ಬ್ ಆಗ್ತಾರೋ, ಇದನ್ನ ನಾವು ಏನಂತ ಹೇಳ್ತೀವಿ ಅಂತಂದ್ರೆ ಓ ಸಿ ಡಿ ಪ್ರಾಬ್ಲಮ್ ಅಂತ ಅಂದ್ಬಿಟ್ಟು ನಾವು ಹೇಳ್ತಾ ಹೋಗ್ತೀವಿ. ಸೊ ಅಂತಂದ್ರೆ ಸೊ ಈ ಒಂದು ಓ ಸಿ ಡಿ ಪ್ರಾಬ್ಲಮ್ ಇಂದ ಅವ್ರಿಗೆ ಏನಾಗುತ್ತೆ ಅಂದ್ರೆ ಅತಿರೇಕವಾದಂತ ಕೋಪ ಬರ್ಬಹುದಾಗಿದೆ. ಸೊ ಅತಿರೇಕವಾದಂತಹ ಭಯಕ್ಕೆ ಒಳಗಾಗೋದಾಗ ಆಗಿರ್ಬೋದಾಗಿದೆ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ಅವ್ರ ದೇಹದ ಮೇಲೆ ಪರಿಣಾಮ ಬೀರುತ್ತೆ. ಈ ರೀತಿಯಾಗಿ ಆಗ್ತಾ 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 ಬಿ ಪಿ ಜಾಸ್ತಿ ಆಗಿರ್ಬಹುದು, ಹಾಗೆ ತುಂಬಾ ಒತ್ತಡಕ್ಕೆ ಒಳಗಾಗಿ, ಭಯದಿಂದ ಒತ್ತಡಕ್ಕೆ ಒಳಗಾಗಿ ಅವರು ಶುಗರ್ ಒಳಗಾಗಿರ್ಬೋದು. ಈ ರೀತಿಯಾದ ಎಲ್ಲ ಸಮಸ್ಯೆಗಳು ಅವ್ರಿಗೆ ಕಾಣ್ತಾ ಹೋಗುತ್ತೆ. ಅಂದ್ರೆ ಮನಸ್ಸಿಗೆ ಬರುವಂತಹ ಕಾಯಿಲೆಗಳು ದೇಹದ ಮೇಲೂ ಪರಿಣಾಮ ಬೀರುತ್ತೆ. ಯಾವಾಗ ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೆ ಹೆಚ್ಚಿನದಾಗಿ ಪ್ಯಾನಿಕ್ ಅಂಡ್ ಅವರು ಆಂಗ್ಸೈಟಿ ಆದಾಗ ಅದು ಅತಿರೇಕವಾದಂತಹ ಕಾಯಿಲೆಗೆ ಒಳಗ್ ಮಾಡುತ್ತೆ. ಸೊ ಇದನ್ನ ಓ ಸಿ ಡಿ ಪ್ರಾಬ್ಲಮ್ ಅಂತನ್ಬಿಟ್ಟು ನಾವು ಹೇಳ್ತಾ ಹೋಗ್ತೀವಿ. ಸೊ ಈ ಅಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಅನ್ನೋದು ಏನಿದೆ, ಸೊ ಈ ಒಂದು ಡಿಸಾರ್ಡರ್ ಇಂದ ಅನೇಕ ಜನ ಇವತ್ತಿನ ದಿನ ಬಳಲ್ತಾ ಇದ್ವಿ. ನಾವೇ ಚಿಕ್ಕ ಚಿಕ್ಕ ವಿಷಯಕ್ಕೂ ನಾವು ಕೆಲವೊಂದ್ಸತಿ ಪ್ಯಾನಿಕ್ ಆಂಗ್ಸೈಟಿ ಆಗೋದು ಕಾರಣ ಆಗಿದೆ. ಸೊ ಇಂತಹ ಒಂದು ಸಮಸ್ಯೆಯಿಂದ ಯಾವ ರೀತಿ ಆಚೆ ಬರ್ಬೋದು, ಸೊ ಈ ಸಮಸ್ಯೆಗೆ ಯಾವ ಒಂದು ಮುದ್ರೆಗಳು ಸಹಾಯಕಾರಿಯಾಗಿದೆ ಅನ್ನೋದು ಇವತ್ತಿನ ದಿನ ಸಂಚಿಕೆಯಲ್ಲಿ ನೋಡೋಣ. ಸೊ ಮೊದಲಿಗೆ ಈ ಒಂದು ಸಮಸ್ಯೆಗೆ ನಾನು ಹೇಳ್ತಾ ಒಂದು ಮೂರು ಮುದ್ರೆಗಳನ್ನ ಹೇಳ್ತಾ ಹೋಗ್ತೀನಿ. ಸೊ ಅದು ಒಂದು ಚಿನ್ಮುದ್ರೆ, ಸೊ ಅದೇ ರೀತಿಯಾಗಿ ಇನ್ನೊಂದು ಷಣ್ಮುಖ ಮುದ್ರೆ, ಇನ್ನೊಂದು ಹಾಕಿನಿ ಮುದ್ರೆ ಅಂತನ್ಬಿಟ್ಟು. ಸೊ ಈ ಮೂರು ಮುದ್ರೆಗಳು ಏನಪ್ಪಾ ಮಾಡುತ್ತೆ ಅಂದ್ರೆ, ಸೊ ನಮ್ಮಲ್ಲಿರುವಂತಹ ಒತ್ತಡಗಳು, ಆಂಗ್ಸೈಟಿಗಳು, ಎಸ್ಪೆಷಲಿ ನಮ್ಮ ಥಾಟ್ಸ್ ಅನ್ನೋದೇನಿದೆ ಅದನ್ನ ಕ್ಲಿಯರೆನ್ಸ್ನ ಕೊಡ್ತಾ ಹೋಗುತ್ತೆ. ಸೊ ಒಂದು ಏಕಾಗ್ರತೆ ಕೊಡೋದಾಗಿರ್ಬೋದು, ಹಾಗೆ ಬುದ್ಧಿಶಕ್ತಿನ ಚುರುಕುಗೊಳಿಸೋದಂಥದ್ದಾಗಿರ್ಬೋದು. ಸೊ ಹಾಗೆ ಒಂದು ಒಂದು ಕಾನ್ಫಿಡೆಂಟ್ನ ಕೊಡೋದಕ್ಕೆ ಈ ಒಂದು ಮೂರು ಮುದ್ರೆಗಳು ಸಹಾಯಕಾರಿಯಾಗಿದೆ ಅಂತನ್ಬಿಟ್ಟು ನಾವು ತಿಳ್ಕೊಬೋದಾಗಿದೆ. ಸೊ ಹಾಗಾಗಿ ಈ ಮೂರು ಮುದ್ರೆಗಳನ್ನ ಹೇಗಪ್ಪ ಮಾಡೋದು ಅನ್ನೋದು ಇವತ್ತಿನ ದಿನ ಸಂಚಿಕೆಯಲ್ಲಿ ನೋಡೋಣ. ಮೊದಲಿಗೆ ಚಿನ್ಮುದ್ರೆ ಅಂತನ್ಬಿಟ್ಟು ಹೇಳ್ತೀವಿ. ಸೊ ಏನಪ್ಪಾ ಇದು ಚಿನ್ಮುದ್ರೆ ಅಂತನ್ನೋದಾದ್ರೆ, ಸೊ ನೋಡಿ, ಈಗ ಜ್ಞಾನ ಮುದ್ರೆನ ನಾವು ಮಾಡ್ತೀವಿ. ಸೊ ಜ್ಞಾನ ಮುದ್ರೆ ಮಾಡುವಾಗ ಏನಾಗುತ್ತೆ ಅಂತಂದ್ರೆ ಈ ಎರಡು ಬೆರಳುಗಳನ್ನ ಟಚ್ ಮಾಡಿರ್ತೀವಿ, ಹೆಬ್ಬೆರಳು ಹಾಗೆ ಈ ಒಂದು ತೋರು ಬೆರಳು. ಬಟ್ ಈ ಮುದ್ರೆ ಚಿನ್ಮುದ್ರೆ ಅಂತಂದಾಗ ಏನಾಗುತ್ತೆ ಅಂತಂದ್ರೆ, ಈ ಚಿನ್ಮುದ್ರೆಯಲ್ಲಿ ಈ ಒಂದು ಈ ಏನು ತೋರು ಬೆರಳಿದೆ ಅದನ್ನ ಈ ಒಂದು ಹೆಬ್ಬೆರಳು ಈ ರೀತಿ ಇಟ್ಕೊಂಡಿರುತ್ತೆ. ಸೊ ಇದನ್ನ ಚಿನ್ಮುದ್ರೆ ಅಂತನ್ಬಿಟ್ಟು ನಾವು ಹೇಳ್ತೀವಿ. ಸೊ ಡೀಪ್ ಆಗಿ ಇನ್ಹೇಲ್ ಅಂಡ್ ಎಕ್ಸೇಲ್ ಮಾಡ್ತಾ ಸೊ ಈ ಒಂದು ಮುದ್ರೆನ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಈ ಒಂದು ಓ ಸಿ ಡಿ ಪ್ರಾಬ್ಲಮ್ ಇಂದ ಆಚೆ ಬರಬಹುದು. ಸೊ ಅದೇ ರೀತಿಯಾಗಿ ಇನ್ನ ಷಣ್ಮುಖ ಮುದ್ರೆ. ಸೊ ಷಣ್ಮುಖ ಮುದ್ರೆ ಅಂತನ್ನೋದು ಸೊ ನಮ್ಮಲ್ಲಿ ಒತ್ತಡಗಳು, ಆಂಗ್ಸೈಟಿ ಇದೆಲ್ಲದನ್ನು ನಿವಾರಣೆ ಮಾಡುವಲ್ಲಿ ತುಂಬಾನೇ ಸಹಾಯಕಾರಿಯಾಗಿದೆ. ಸೊ ಈ ಷಣ್ಮುಖ ಮುದ್ರೆ ಹೇಗಪ್ಪ ಮಾಡೋದು ಅನ್ನೋದಾದ್ರೆ, ನಮ್ಮ ಈ ಒಂದು ಐದು ಈ ಹತ್ತು ಬೆರಳುಗಳನ್ನ ಯೂಸ್ ಮಾಡ್ಬೇಕು. ಸೊ ಹತ್ತು ಬೆರಳುಗಳನ್ನ ಯೂಸ್ ಮಾಡ್ತಾ ಸೊ ಈ ಒಂದು ಹೆಬ್ಬೆರಳು ಮೊದಲಿಗೆ ಈ ಒಂದು ಕಿವಿನ ಕ್ಲೋಸ್ ಮಾಡ್ಬೇಕು. ನಂತರ ಈ ನಾಲ್ಕು ಬೆರಳುಗಳೇನಿದೆ, ಸೊ ಈ ನಾಲ್ಕು ಬೆರಳುಗಳಲ್ಲಿ ತೋರು ಬೆರಳು ಕಣ್ಣು ಎರಡನ್ನ ಹೋಗುತ್ತೆ, ನಂತರ ಈ ಮಧ್ಯದ ಬೆರಳು ಮೂಗಿನ ಕೆಳಗಡೆ ಹೋಗುತ್ತೆ, ನಂತರ ಈ ಬೆರಳುಗಳು ಈ ರೀತಿ ಬಾಯಿ ಹಾಗೆ ಈ ಒಂದು ಚಿನ್ ಮೇಲೆ ಈ ರೀತಿಯಾಗಿರುತ್ತೆ. ಈ ರೀತಿಯಾಗಿ ಮಾಡಿ ನಿಧಾನವಾಗಿ ಡೀಪಾಗಿ ಉಸಿರಾಟನ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಸೊ ಈ ಷಣ್ಮುಖ ಮುದ್ರೆ ಅನ್ನೋದು ಸೊ ಈ ಓ ಸಿ ಡಿ ಪ್ರಾಬ್ಲಮ್ ಇಂದ ಆಚೆ ಬರೋದಕ್ಕೆ ಇದು ಸಹ ಸಹಾಯಕಾರಿಯಾಗಿದೆ. ಸೊ ಅದೇ ರೀತಿಯಾಗಿ ಮತ್ತೊಂದು ಮುದ್ರೆ ಯಾವ್ದಪ್ಪ ಅಂದ್ರೆ ಹಾಕಿನಿ ಮುದ್ರೆ ಅಂತನ್ಬಿಟ್ಟು ನಾವು ಹೇಳ್ತೀವಿ. ಸೊ ಈ ಹಾಕಿನಿ ಮುದ್ರೆ ಏನಪ್ಪಾ ಅಂತಂದ್ರೆ, ಸೊ ಹಾಕಿನಿ ಮುದ್ರೆಯಿಂದ ಸೊ ನಮ್ಮಲ್ಲಿರುವಂತ ಒತ್ತಡಗಳು ಕಡಿಮೆ ಆಗಿ ಬುದ್ಧಿಶಕ್ತಿ ಚುರುಕುಗೊಳಿಸಿ ನಮ್ಮಲ್ಲಿ ಏಕಾಗ್ರತೆ ಮೂಡಿಸೋದಕ್ಕೆ, ಅಷ್ಟೇ ಅಲ್ದಿರ ಸ್ಪಿರಿಚುವಲ್ ಗ್ರೋತ್ ಕೊಡೋದಕ್ಕೆ ಈ ಒಂದು ಹಾಕಿನಿ ಮುದ್ರೆ ಅನ್ನೋದು ಸಹಾಯಕಾರಿ ಇದೆ. ಹೇಗಪ್ಪ ಈ ಹಾಕಿನಿ ಮುದ್ರೆ ಮಾಡೋದು ಅನ್ನೋದಾದ್ರೆ ನೋಡಿ, ನಿಮ್ಮ ಈ ಪಂಚ ಬೆರಳುಗಳನ್ನ ಜಸ್ಟ್ ಏನಿಲ್ಲ ಒಂದೊಂದು ಒಂದೊಂದಕ್ಕೆ ಟಚ್ ಆಗಿರ್ಬೇಕು. ಟಚ್ ಆಗಿ ಈ ರೀತಿಯಾಗಿ ಸ್ವಲ್ಪ ಬ್ಯಾಲೆನ್ಸ್ ಮಾಡಿ ಇವೆರಡನ್ನು ಒಂದು ಆ ಸ್ವಲ್ಪ ದೂರ ಇಡಿಸಿ, ಇನ್ನು ಈ ಬೆರಳುಗಳನ್ನ ಈ ರೀತಿಯಾಗಿ ಇಡ್ಸೋದು. ಇದನ್ನ ಹಾಕಿನಿ ಮುದ್ರೆ ಅಂತನ್ಬಿಟ್ಟು ನಾವು ಹೇಳ್ತಾ ಹೋಗ್ತೀವಿ. ಇದನ್ನ ಹಾಕಿನಿ ಮುದ್ರೆ.
ಓಕೆ, ಸೊ ಇದರಿಂದ ಸಹ ಓ ಸಿ ಡಿ ಪ್ರಾಬ್ಲಮಿಂದ ಆಚೆ ಬರಬಹುದು. ಮತ್ತೆ ಇನ್ನೊಂದು ಮುದ್ರೆನ ನಾನು ನಿಮಗೆ ಹೇಳ್ತೀನಿ, ಇದನ್ನ ಚಿನ್ಮಯ ಮುದ್ರೆ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಈಗ ನೀವು ಚಿನ್ಮುದ್ರೆಯಲ್ಲಿ ಈ ತರ ಬರ್ತಿರಲ್ಲ, ಜಸ್ಟ್ ಈ ಬೆರಳುಗಳನ್ನ ಕ್ಲೋಸ್ ಮಾಡಿ ಹಿಂಗಿಟ್ಕೊಬೇಕು. ಸೊ ಇದನ್ನ ಚಿನ್ಮುದ್ರೆ ಅಂತ ಹೇಳ್ತೀವಿ. ಸೊ ಇದು ದೇಹದ ಓವರ್ ಆಲ್ ಇದನ್ನ ಒತ್ತಡಗಳನ್ನ ನಿಯಂತ್ರಿಸಿ ದೇಹಕ್ಕೆ ಶಕ್ತಿ, ಮನಸ್ಸಿಗೆ ಶಕ್ತಿ ಕೊಡೋದಕ್ಕೆ ಚಿನ್ಮಯ ಮುದ್ರೆ ಅನ್ನೋದು ಸಹಾಯಕಾರಿಯಾಗಿದೆ. ಸೊ ಇವತ್ತಿನ ದಿನ O C D problem related ಆಗಿ ಚಿನ್ಮುದ್ರೆ, ಚಿನ್ಮಯ ಮುದ್ರೆ, ಹಾಗೆ ಷಣ್ಮುಖ ಮುದ್ರೆ, ಹಾಗೆ ಹಾಕಿನಿ ಮುದ್ರೆ, ಈ ನಾಲ್ಕು ಮುದ್ರೆಗಳನ್ನು ನಿಮ್ಗೆ ತಿಳಿಸಿದ್ದೀನಿ. ಸೊ ಈ ಓ ಸಿ ಡಿ ಪ್ರಾಬ್ಲಮ್ ಅಂತದ್ದು ಅಂತ ಏನು ಡಿಸಾರ್ಡರ್ ಅತ್ಯಧಿಕವಾದಂತಹ ಒಂದು ಪ್ರಾಬ್ಲಮ್ ಅಲ್ಲ. ಸೊ ನಮ್ಮಲ್ಲಿ ಕೆಲವೊಂದು ಥಿಂಕಿಂಗ್ಸ್ ನಮ್ಮಲ್ಲಿ ಡಿಸ್ಟರ್ಬ್ ಮಾಡಿದಾಗ ಆಗುವಂತಹ ಒತ್ತಡಗಳಿಂದ ಅದು ಮತ್ತೆ ಕಾಯಿಲೆ ಆಗಿ ಪರಿಣಾಮ ಆಗುತ್ತೆ. ಸೊ ಹಾಗಾಗಿ ಸಣ್ಣ ಸಣ್ಣದಕ್ಕೂ ಪ್ಯಾನಿಕ್ಕು ಹಾಗೆ ಆಂಗ್ಸೈಟಿ ಆಗ್ದಿಲ್ದಿರ ಈ ಮುದ್ರೆಗಳನ್ನ ಯೂಸ್ ಮಾಡಿಕೊಂಡು ಎಲ್ಲವನ್ನೂ ಸಹಜವಾಗಿ ಸರಳವಾಗಿ ನೋಡಿ ಅಂತ ಹೇಳ್ತಾ, ಸೊ ಈ ಓ ಸಿ ಡಿ ಪ್ರಾಬ್ಲಮ್ ಇಂದ ಆಚೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ದಿನ ಈ ಸಂಚಿಕೆಯಲ್ಲಿ ಈ ಒಂದು ಮುದ್ರೆಗಳನ್ನ ಈ ಒಂದು ಪ್ರಾಬ್ಲಮ್ಗೆ ತಿಳಿಸುತ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.